ನಮಸ್ಕಾರ ಸ್ನೇಹಿತರೆ, ExamMaster Academyಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಾವು ಕರ್ನಾಟಕ ರಾಜ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ KPSC ನಡೆಸಿರುವಂತಹ HK PDO ಎಕ್ಸಾಮ್ನಲ್ಲಿ ಕೇಳಿರುವಂತಹ ಕಂಪ್ಯೂಟರ್ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ ಬಗ್ಗೆ ಮತ್ತು ಅದರ ಉತ್ತರವನ್ನು ನೋಡೋಣ. ಸೊ ಕ್ವಶನ್ ನಂಬರ್ 71 ನೋಡೋಣ. Dash format was developed jointly by Microsoft and IBM as an audio file standard for storing digital audio on a PC. So ಇಲ್ಲಿ ಏನು ಕೇಳಿದ್ದಾರೆ, ಇದು ಯಾವ ಫಾರ್ಮೆಟ್ ಅಂತ ಹೇಳಿ ಒಂದು ಏನಿದೆಯಲ್ಲ ಆಡಿಯೋ ಫೈಲ್ ಇದೆ, ಅದನ್ನು ಮೈಕ್ರೋಸಾಫ್ಟ್ ಮತ್ತು IBM company ಡಿಜಿಟಲಿವಾಗಿ ಆಡಿಯೋ ಫೈಲ್ ಏನೈತಿಲ್ಲ ಅದನ್ನು PCಯಲ್ಲಿ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಆ ಫೈಲ್ನ ಹೆಸರು ಏನಂತ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಏನಾಗ್ತೈತಿ? Options 2 .wav. Next question number 72. Windows applications always belong to the, ಅಂದರೆ ಇಲ್ಲಿ ಏನು ಕೇಳಿದ್ದಾರೆ, ವಿಂಡೋಸ್ ಅಪ್ಲಿಕೇಶನ್ಸ್ ಏನಿದೆ ಇದು ಯಾವಾಗಲೂ ಯಾವ ಥರ ಒಂದು ಅಪ್ಲಿಕೇಶನ್ ಆಗಿದೆ ಅಂತ ಕೇಳಿದ್ದಾರೆ. So the right one answer ಏನಾಗುತ್ತೆ ಇಲ್ಲಿ? ಆಪ್ಷನ್ಸ್ 1 ಆಪ್ರೇಟಿಂಗ್ ಸಿಸ್ಟಮ್ ಅಂದರೆ OS. Question number 73. Checking and improving the text of your document is a very strong feature of the MS Word processor which is done by, ಅಂದರೆ ಇಲ್ಲೇನೈತಿ, ಇಲ್ಲಿ ಗ್ರಾಮರ್, ಸ್ಪೆಲ್ಲಿಂಗ್ ಮತ್ತು ಟೆಕ್ಸ್ಟ್ ಇವೇನಿದೆಯಲ್ಲ ಇಲ್ಲಿ ಇದನ್ನು ಯಾವ ಒಂದು ಪ್ರೊಸೆಸರ್ನ ಮುಖಾಂತರ ನೋಡಲಾಗುತ್ತದೆ ಅಂತ ಹೇಳಿದ್ರೆ. ಸೊ ಇಲ್ಲಿ ಆಪ್ಷನ್ಸ್ ಏನಿದೆ, ಗ್ರಾಮರ್ ಇದೆ, ಸ್ಪೆಲ್ ಚೆಕ್ ಇದೆ, ಟೀಚರ್ಸ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತದೆ? Options 4 all of the above. Question number 74. Files having .docx as file name extensions can be opened in which application program? ಅಂದರೆ ಇಲ್ಲಿ .docx ಅಂತೇಳಿ ಒಂದು ಫೈಲ್ ಇದೆಯಲ್ಲ ಅದನ್ನು ಎಲ್ಲಿ ಎಕ್ಸ್ಪೆನ್ಷನ್ಸ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅದನ್ನು ಯಾವ ಅಪ್ಲಿಕೇಶನ್ ಪ್ರೋಗ್ರಾಮ್ನಲ್ಲಿ ಎಕ್ಸ್ಪೆನ್ಷನ್ಸ್ ಮಾಡ್ತೀವಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತದೆ? Option 3 MS Word. Next question number 75. Superscripting in MS Word can be achieved using dash shortcut key sequence. So ಇಲ್ಲಿ ಏನೈತಿ, ಸೂಪರ್ ಸ್ಕ್ರಿಪ್ಟ್ ಸಬ್ಸ್ಕ್ರಿಪ್ಟ್ ಅಂತೇಳಿ ಬರ್ತದಲ್ಲ, ಇಲ್ಲಿ ಸೂಪರ್ ಸ್ಕ್ರಿಪ್ಟ್ ಏನಿದೆಯಲ್ಲ ಇದು MS ವರ್ಡ್ನಲ್ಲಿ ನಾವು ಏನು ಯೂಸ್ ಮಾಡ್ತೀವಲ್ಲ ಅದಕ್ಕೆ ಒಂದು ಶಾರ್ಟ್ಕಟ್ ಕೀ ಐತಿ. ಆ ಶಾರ್ಟ್ಕಟ್ ಕೀ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತದೆ? Options 1 Control plus Shift plus plus ಹೊಡೆದಾಗ ಏನಾಗುತ್ತೆ ಇಲ್ಲಿ, ಅದು ಸೂಪರ್ ಸ್ಕ್ರಿಪ್ಟ್ ಆಗಿ ಪರಿವರ್ತನೆ ಆಗುತ್ತೈತಿ.
Next question number 76, which is the shortcut key to apply subscript effect to the selected character? ಅಂದರೆ ಇಲ್ಲಿ ಒಂದು ಶಾರ್ಟ್ಕಟ್ ಕೀ ಐತಿ, ಅದು ಸಬ್ಸ್ಕ್ರಿಪ್ಟ್ದು ಏನಿದೆಯಲ್ಲ ಅಲ್ಲಿ ಕ್ಯಾರೆಕ್ಟರ್ ಅಲ್ಲಿ ನಾವು ಏನು ಸಬ್ಸ್ಕ್ರಿಪ್ಟನ್ನು ಸೆಲೆಕ್ಟ್ ಮಾಡಿರ್ತೀವಲ್ಲ ಅದಕ್ಕೆ ಒಂದು ಎಫೆಕ್ಟ್ ಅಪ್ಲೈ ಮಾಡೋಕ್ಕೆ ಯಾವ ಶಾರ್ಟ್ಕಟ್ ಕೀಯನ್ನು ಯೂಸ್ ಮಾಡ್ತೇವೆ ಅಂತ ಐತಿ. So the right one answer ಏನಾಗ್ತೈತಿ ಇದಕ್ಕೆ? Options 1, control plus equal to. Next question number 77, which shortcut key is used to select all the text in MS Word document? Type ಮಾಡಿರೋ ಟೆಕ್ಸ್ಟ್ ಎಲ್ಲ ಸೆಲೆಕ್ಟ್ ಮಾಡೋದಕ್ಕೆ ಯಾವ್ದು ಯೂಸ್ ಮಾಡ್ತೀವಿ? ಅದಕ್ಕೆ ಆಪ್ಷನ್ ಏನಾಗ್ತದೆ? Option third, control plus A. ಅಂದರೆ ಎಲ್ಲ ಆಲ್ ಏನೈತಿ ಆಲ್ ಅಂತೇಳಿ, ಅಂದರೆ ಇದೆಲ್ಲ ಸೆಲೆಕ್ಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. Next question number 78, the most suitable chart type in Excel for showing trends over a period of time is. ಅಂದರೆ ಇಲ್ಲಿ ಒಂದು ಏನು ಒಂದು ಚಾರ್ಟ್ ಬರ್ತೈತಿ ಎಕ್ಸೆಲ್ನಾಗ, ಅಲ್ಲಿ ಟ್ರೆಂಡ್ ಬಗ್ಗೆ ಏನೈತಿ ಸ್ವಲ್ಪ ಟೈಮ್ ಪೀರಿಯಡ್ ಏನು ಮಾಡೋಕ್ಕೆ ಹೈಲೈಟ್ ಮಾಡೋಕೆ ನಾವು ಏನು ಯೂಸ್ ಮಾಡ್ತೀವಿ ಅಂತೇಳಿ ಐತಿ. ಸೊ ಇಲ್ಲಿ ಏನು ಯೂಸ್ ಮಾಡ್ತೀವಿ, ಇಲ್ಲಿ ಹೈಲೈಟ್ ಮಾಡೋಕೆ ಏನು ಮಾಡ್ತೀವಿ, ಈಗ ಅವಾಗ ಅಂಡರ್ಲೈನ್ ಮಾಡ್ತೀವಲ್ಲ, ಅದಕ್ಕೆ ಏನೈತಿ ಆಪ್ಷನ್ ಥರ್ಡ್ ಲೈನ್, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. Question number 79, which is the word most widely used in e spreadsheet program bundled in MS Office suite? ಅಂದರೆ ಇಲ್ಲಿ ಏನು ಕೇಳಿದ್ದಾರೆ, ಇಲ್ಲಿ ಯಾವ ಒಂದು ವರ್ಡ್ ಡಾಕ್ಯುಮೆಂಟ್ನ ಯೂಸ್ ಮಾಡ್ತೀವಿ ಅಂದರೆ ಈ ಸ್ಪ್ರೆಡ್ ಶೀಟ್ ಏನೈತಿ ಅದು MS ಎಕ್ಸೆಲ್ನಲ್ಲಿ ಬಲ್ಡ್ ಅಂದರೆ ಬೈಂಡ್ ಮಾಡೋಕ್ಕೆ, ಅಂದರೆ ಒಂದು ಫೈಲ್ ರೆಡಿ ಮಾಡ್ಕೊಳ್ಳೋಕ್ಕೆ ಏನು ಯೂಸ್ ಮಾಡ್ತೀವಿ ಅಂತ ಕೇಳಿದ್ದಾರೆ. So the right one answer is options 2, MS Excel. Number 80, which is the maximum column width in MS Excel? ಅಂದರೆ ಇಲ್ಲಿ MS ಎಕ್ಸೆಲ್ನಲ್ಲಿ ಅದರ ಅಗಲ ಎಷ್ಟಿದೆ, ಹೈಯೆಸ್ಟ್ ಅಗಲ ಎಷ್ಟಿದೆ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ right one answer is options 2, 255. Question number 81, identify the function which is not statically function in the MS Excel. ಅಂದರೆ ಇಲ್ಲಿ not statical function in MS Excel ಅಂತೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಏನಾಗುತ್ತದೆ? ಆಪ್ಷನ್ಸ್ 4, SQRT. ಇದೇನಾಗ್ತೈತಿ, ಇದೊಂದು not statical function ಆಗಿದೆ. Next question number 82, who owns the internet? ಅಂದರೆ ಇಂಟರ್ನೆಟನ್ನು ಯಾರು ತನ್ನದಾಗಿಸಿಕೊಂಡಿದ್ದಾರೆ? ಸೊ ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ, IBM company, Apple company ಮತ್ತು US government, none of the above ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಾಗುತ್ತೆ? Options 4, none of the above.
Next question number 83, which of the following is not one of the four components of a URL? ಅಂದರೆ URL ಏನು ಮಾಡ್ತೀವಲ್ಲ, ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಅಂತೇಳಿ ಏನು ಕರಿತೀವಲ್ಲ, ಇದರಲ್ಲಿ ಯಾವುದು ಒಂದು ಈ ನಾಲ್ಕು ಆಪ್ಷನಲ್ಲಿ ಯಾವುದೊಂದು URL ಆಗಲ್ಲ ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ. Web protocol, name of the web server, name of the browser, name of the dictionary or file on the web server. So ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? Options third, name of the browser. Question number 84, which type of network has lowest error rate? ಅಂದರೆ ಇಲ್ಲಿ ಲೋವೆಸ್ಟ್ ಅಂದರೆ ಲೋವೆಸ್ಟ್ ಏರಿಯಾ ನೆಟ್ವರ್ಕ್ ಇದೊಂದು, ಅಂದರೆ ಇದು ಲೋವೆಸ್ಟ್ ಎರರ್ ರೇಟ್ ಅಂತ ಹೇಳಿ ಯಾವ ನೆಟ್ವರ್ಕ್ ಇದೆ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಆನ್ಸರ್ ಏನಾಗ್ತದೆ? Options 1, LAN, local area network. Question number 85, range of frequency available for data transmission in a network is called. So ಅಂದರೆ ಇಲ್ಲಿ ಏನೈತಿ, ಒಂದು ರೇಂಜ್ ಫ್ರೀಕ್ವೆನ್ಸಿ ಅಂತೇಳಿ ಏನು ಕರಿತೀವಲ್ಲ, ಅದು ಯಾವ ನೆಟ್ವರ್ಕ್ದಲ್ಲಿ ಅಂದರೆ ಇದು ಅವೈಲೇಬಲ್ ಇರ್ತೈತಿ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಆಪ್ಷನ್ಸ್ ಏನಾಗ್ತದೆ? ಆಪ್ಷನ್ ಥರ್ಡ್, ಬ್ಯಾಂಡ್ವಿಡ್ತ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. Question number 86, an email address includes. So ಇಲ್ಲಿ ಇಮೇಲ್ ಅಡ್ರೆಸ್ ಏನೇನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? User's name followed by postal address, user's name followed by residency address, domain name followed by users names, users names followed by domain name. So ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ? Users name followed by domain name. So example ಅಂದರೆ ಈಗ ಇವಾಗ user name at domain.com ಅಂತ ಇಲ್ಲಿ ಯೂಸ್ ಮಾಡ್ಕೋತೀವಿ. Question number 87, unwanted repetitions messages such as unsolicited bulk email is known as. ಅಂದರೆ ಇವಾಗ ನಮಗೆ ಅನ್ನೆಸೆಸರಿ ಇಮೇಲ್ ಬರ್ತವೆ, ಕಂಪ್ನಿದಾಗಿರ್ಬೋದು ಅಥವಾ ಫ್ರಾಡ್ ಆಗಿರ್ಬೋದು ಅಥವಾ ಅಂದರೆ ಸ್ಪ್ಯಾಮ್ ಆಗಿರ್ಬೋದು, ಜಂಕ್ ಆಗಿರ್ಬೋದು, ಇದೇನು ಏನು ಕರಿತೀವಲ್ಲ ಅದಕ್ಕೆ ಏನಂತೀವಿ? ಇಲ್ಲಿ ಆಪ್ಷನ್ಸ್ ಏನಾಗುತ್ತೆ? ಆಪ್ಷನ್ಸ್ 1 ಸ್ಪ್ಯಾಮ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. Question number 88, which one of the following is protocols is used in email? ಅಂದರೆ ನಾವು ಇಮೇಲ್ನಲ್ಲಿ ಯಾವ ಒಂದು ಪ್ರೋಟೋಕಾಲ್ನ ಯೂಸ್ ಮಾಡ್ತೇವೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ಸ್ 4 FMTP, ಅಂದರೆ ಫೈಲ್ ಮೇಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್. ಅಂದರೆ ಇದನ್ನು ಎದಕ್ಕೆ ಯೂಸ್ ಮಾಡ್ತೇವಪ್ಪ ಅಂದರೆ ನಾವು ಒಬ್ಬರಿಂದ ಇನ್ನೊಬ್ರಿಗೆ ಏನೈತಿ ಇಮೇಲ್ ಮುಖಾಂತರ ಟೆಕ್ಸ್ಟ್ ಮೆಸೇಜ್ ಆಗಿರ್ಬೋದು ಅಥವಾ ಮೇಲ್ ಆಗಿರ್ಬೋದು ಏನು ಸೆಂಡ್ ಮಾಡ್ತೀವಿ ಅದಕ್ಕೆ.
Next 89 question, the options to save an unfinished email without sending it is called. ಅಂದರೆ ಇವಾಗ ಏನೈತಿ, ಈಗ ಒಂದು ಆಪ್ಷನ್ಸ್ ಏನೈತಿ ಅದು ಅಂದರೆ ಒಂದು ವರ್ಕ್ ಮಾಡ್ತಿರ್ತೀವಿ ಟೈಪಿಂಗ್ ಇಮೇಲ್ನಲ್ಲಿ, ಅದು ಅದಂದರೆ ಮುಗ್ದಿರಂಗಿಲ್ಲ, ಟೈಪಿಂಗ್ ಮಾಡೋದು ಮುಗ್ದಿರಂಗಿಲ್ಲ, ಅದು ಅರ್ಧದಲ್ಲಿ ಇರ್ತೈತಿ. ಅದನ್ನು ಸೆಂಡ್ ಮಾಡ್ತೀವಲ್ಲ, ಅದಕ್ಕೆ ಏನಂತ ಕೇಳ್ತೇವೆ ತಿಳಿಸಿದ್ರೆ ಐತಿ. ಸೊ ಅದು ಏನೈತಿ, ಸೇವ್ ಆ್ಯಸ್ ಡ್ರಾಫ್ಟ್ ಆಗ್ತೈತಿ. ಅಂದ್ರೆ ಸೇವ್ ಆ್ಯಸ್ ಡ್ರಾಫ್ಟ್ ಅಂದ್ರೆ ನಾವು ಹಿಂದಗಡೆ ಏನೈತಿ ಸೇವ್ ಆ್ಯಸ್ ಡ್ರಾಫ್ಟ್ ನೋಡ್ಕೋತೀವಿ, ಮುಂದೆ ಕಂಟಿನ್ಯೂ ಅದನ್ನು ಏನೈತಿ ಟೈಪ್ ಮಾಡಿ ಒಂದು ಪ್ರೋಟೋಕಾಲ್ದಿಂದ ಇನ್ನೊಂದು ಪ್ರೋಟೋಕಾಲ್ಗಿಂತ ಟ್ರಾನ್ಸ್ಫರ್ ಮಾಡೋಕ್ಕೆ ಯೂಸ್ ಮಾಡ್ಕೋತೀವಿ. Question number 90, what is the term that refers to apply special effects to introduce slides? ಅಂದರೆ ಇಲ್ಲಿ ನಾವು ಒಂದು ಏನು ಇವಾಗ ಸ್ಲೈಡ್ಸ್ ಏನು ಯೂಸ್ ಮಾಡ್ತೀವಲ್ಲ, ಅಲ್ಲಿ ಸ್ಪೆಷಲ್ ಎಫೆಕ್ಟ್ಸ್ ಏನು ಮಾಡ್ತೀವಿ, ಯೂಸ್ ಮಾಡ್ತೀವಿ. ಅಂದರೆ ಇವಾಗ ಒಂದು PPT presentation ಏನು ಕೊಡ್ತಿರ್ತೀವಲ್ಲ, ಅಲ್ಲಿ ಸ್ಲೈಡ್ ಮುಖಾಂತರ ಹೈಲೈಟೆಡ್ ಮಾಡಿ ಏನು ಮಾಡ್ತಿರ್ತೀವಿ, ನಮ್ಮ ಬಿಸ್ನೆಸ್ನ ಡೆವಲಪ್ಮೆಂಟ್ ಆಗಕ್ಕೆ ಏನು ಮಾಡ್ತಿರ್ತೀವಿ, ಅದನ್ನು ಯೂಸ್ ಮಾಡ್ಕೋತೀವಿ. ಅಂದರೆ ಅದು ಯಾವ ಥರ ಅಂತ ಇಲ್ಲಿ ಕೇಳಿದ್ದಾರೆ. ಸೊ ಅದಕ್ಕೆ ಆನ್ಸರ್ ಏನಾಗ್ತೈತಿ, Option third, transition. Next question number 91, to use the extract same font type, size and colour in the title of all the slides in PowerPoint presentations you will. ಅಂದರೆ ಇಲ್ಲೊಂದು ಏನೈತಿ, ಈಗ ಸೇಮ್ ಏನೈತಿ, ಇವಾಗ ಒಂದು ಫಾಂಟ್ ಟೈಪ್ ಮಾಡ್ತೀವಿ, ಅದ್ರ ಸೈಜ್, ಕಲರ್ ಮತ್ತು ಟೈಟಲ್ ಅದು ಏನು ಮಾಡ್ತೀವಲ್ಲ, ಸ್ಲೈಡ್ಸ್ನ ಶೋ ಮಾಡೋಕೆ ಏನು ಪವರ್ ಪಾಯಿಂಟ್ನಲ್ಲಿ ಪ್ರೆಸೆಂಟೇಷನ್ ಕೊಡೋಕೆ ಯೂಸ್ ಮಾಡ್ತೀವಲ್ಲ, ಅದು ಯಾವುದು ಅಂತ ಕೇಳ್ಯಾರ. ಅದು ಆ ಅದು ಯಾವುದು ಅಂತೇಳಿ ಯೂಸ್ ಮಾಡ್ತೀವಿ ಅಂತ ಕೇಳ್ಯಾರ. ಸೊ ಇಲ್ಲಿ ಸರಿಯಾದ ಉತ್ತರ ಏನಾಗ್ತೈತಿ, ಯೂಸ್ ಸ್ಲೈಡ್ ಮಾಸ್ಟರ್. ಅಂದ್ರೆ ನಾವು ಏನು ಮಾಡ್ತೀವಿ, ಸ್ಲೈಡ್ ಮಾಸ್ಟರನ್ನು ಬಳಕೆ ಮಾಡ್ಕೋತೀವಿ ಇಲ್ಲಿ. Next question number 92, which of the following PowerPoint features allows you to apply motion effects to different heterogeneous objects of a slide? ಅಂದರೆ ಇಲ್ಲೇನೈತಿ, ಅಂದರೆ ಪವರ್ ಪಾಯಿಂಟ್ನಾಗ ನಾವು ಏನು ಮಾಡ್ತೀವಿ, ಡಿಫ್ರೆಂಟ್ ಫ್ಯೂಚರ್ನ ಯೂಸ್ ಮಾಡ್ಕೋತೀವಿ. ಅಲ್ಲಿ ಎಫೆಕ್ಟ್ ಆಗಿರ್ಬೋದು ಮತ್ತು ಡಿಫ್ರೆಂಟ್ ಹೆಟ್ರೋಜೆನಿಯಸ್ ಆಬ್ಜೆಕ್ಟ್ ಆಗಿರ್ಬೋದು, ಆ ಥರ ಏನು ಬಳಸ್ಕೋತೀವಲ್ಲ ಅದು ಯಾವ ಸ್ಲೈಡ್ ಮುಖಾಂತರ ಬಳಸ್ಕೋತೀವಿ ಅಂತೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಏನಾಗ್ತೈತಿ, ಆಪ್ಷನ್ ಥರ್ಡ್, ಆ್ಯನಿಮೇಷನ್ ಸ್ಕೀಮ್ ಮಾಡ್ಕೋತೀವಿ. ನೆಕ್ಸ್ಟ್ ಏನೈತಿ, Question number 93, the key sequence for the word ರಾಷ್ಟ್ರೀಯತೆ ಇನ್ ನುಡಿ ವರ್ಷನ್ 6.0 is. ಅಂದರೆ ಇಲ್ಲೊಂದು ಏನು ಕೊಟ್ಟಿದ್ದಾರೆ, ಕನ್ನಡದಲ್ಲಿ ರಾಷ್ಟ್ರೀಯತೆ ಎಂಬುದು ಒಂದೇನು ಟೆಕ್ಸ್ಟ್ ಕೊಟ್ಟಿದ್ದಾರೆ, ಅದನ್ನು ನಾವು ನುಡಿಯಲ್ಲಿ ಟೈಪ್ ಮಾಡಿದಾಗ ಅದು ಯಾವ ಥರ ಬರುತ್ತೆ ಆನ್ಸರ್ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ, Options third, RAXFQFRIYTE, ಅಂದರೆ ರಾಷ್ಟ್ರೀಯತೆ. ಇದು ಬಿಡಿಸಿ ಬರೆದಾಗ ಏನಾಗ್ತೈತಿ, ಆಪ್ಷನ್ ಥರ್ಡ್ ಕರೆಕ್ಟ್ ಆಗುತ್ತೆ.
Question number 94, indent is dash and spacing is dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಇಂಡೆಂಟ್ ಮತ್ತು ಸ್ಪೇಸಿಂಗ್ ಅಂತೇಳಿ ಇದು ಏನಂತೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೈತಿ? Options 1, space before a block of text, space is in between lines of text. ಅಂದರೆ ಈಗ ಏನು ಮಾಡ್ತೀವಿ, ಒಂದು ಟೆಕ್ಸ್ಟ್ ಏನೈತಲ್ಲ ಆ ಟೆಕ್ಸ್ಟ್ ಟೈಪ್ ಮಾಡಿ ನಾವು ಈಗ ಒಂದು ಸ್ಪೇಸ್ ಬಾರ್ ಹೊಡಿತೀವಲ್ಲ, ಮತ್ತು ಆ ಲೈನ್ ಅದು ಏನೈತಿ ಇಂಡಿಕೇಟ್ ಮಾಡ್ತೈತಿ, ಒಂದು ಏನೈತಿ ಗ್ಯಾಪ್ ಏನು ಮಾಡ್ತೈತಿ ಇಲ್ಲಿ ಇಂಡಿಕೇಟ್ ಮಾಡ್ತೈತಿ, ಶೋ ಆಗ್ತೈತಿ. ಸೊ ಅದಕ್ಕೆ ಸರಿಯಾದ ಉತ್ತರ ಏನಾಗ್ತೈತಿ? ಆಪ್ಷನ್ಸ್ 1 ಕರೆಕ್ಟ್ ಆನ್ಸರ್ ಇದೆ. Next question number 95, which options is not available in the home ribbon or tool bar in MS Word? ಅಂದರೆ ಯಾವ ಒಂದು ಆಪ್ಷನ್ಸ್ ಏನೈತಿಲ್ಲ ಅದು ಅವೈಲೇಬಲ್ ಇಲ್ಲ, ರಿಬ್ಬನ್ ಟೂಲ್ ಬಾರ್ ಅಂತ ಏನಿದೆಯಲ್ಲ ಅದು MS ವರ್ಡ್ನಾಗ ಅವೈಲೇಬಲ್ ಇಲ್ಲ ಅಂತೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಏನಾಗುತ್ತೈತಿ? ಇವೆಲ್ಲ ಏನೈತಿ ಅಲೈನ್ಮೆಂಟ್ ಬಟನ್ಸ್ ಇರ್ತೈತಿ, font face and size drop down box ಇರ್ತೈತಿ, ಫೈಂಡ್ ಆ್ಯಂಡ್ ರಿಪ್ಲೇಸ್ ಆಪ್ಷನ್ ಇರ್ತೈತಿ. ಬಟ್ ಏನೈತಿ ಆಪ್ಷನ್ಸ್ 2 ಏನೈತಿ ಪಿಕ್ಚರ್ ಬಟನ್ MS ವರ್ಡ್ನಾಗ ಇರೋದಿಲ್ಲ. ಸೊ ಸರಿಯಾದ ಉತ್ತರ ಏನಾಗ್ತೈತಿ? Option 2. Next question 96, page margins, orientations, page size, page borders are founded in dash ribbon or tool bar. ಅಂದರೆ ಇಲ್ಲಿ ಪೇಜ್ ಮಾರ್ಜಿನ್ ಆಗಿರ್ಬೋದು ಅಥವಾ ಓರಿಯಂಟೇಷನ್ಸ್ ಆಗಿರ್ಬೋದು ಮತ್ತು ಪೇಜ್ ಸೈಜ್ಗಳಾಗಿರ್ಬೋದು ಅಥವಾ ಅದರ ಬಾರ್ಡರ್ ಆಗಿರ್ಬೋದು, ಇವೆಲ್ಲ ನಾವು ಯಾವ ಒಂದು ಲೇಔಟ್ನಲ್ಲಿ ಯಾವ ಒಂದು ಮೆನು ಬಾರ್ನಲ್ಲಿ ಕಾಣ್ತೇವೆ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಏನಾಗ್ತೈತಿ? ಆಪ್ಷನ್ಸ್ ಪೇಜ್ ಲೇಔಟ್. ಅಂದರೆ ಇಲ್ಲಿ ಟಿ ಏನೈತಿ, ಟಿ ಫಾಂಟ್ ಬಂದಿಲ್ಲ ಟೈಪಿಂಗ್ನಲ್ಲಿ, ಇದಕ್ಕೆ ಪೇಜ್ ಲೇಔಟ್ ಅಂತೇಳಿ ಆನ್ಸರ್ ಸರಿಯಾದ ಉತ್ತರ ಆಗುತ್ತೆ. Question number 97, in a computer system basic input output system BIOS is stored in. ಅಂದರೆ ಇಲ್ಲಿ ಏನೈತಿ ಒಂದು ಕಂಪ್ಯೂಟರ್ ಸಿಸ್ಟಮ್ನಾಗ ಮತ್ತು ಬೇಸಿಕ್ ಇನ್ಪುಟ್ ಮತ್ತು ಔಟ್ ಸಿಸ್ಟಮ್ ಏನೈತಿ, ಇನ್ಪುಟ್ ಅಂದರೆ ಇನ್ಫಾರ್ಮೇಷನ್ ಅಂದರೆ ಕಂಪ್ಯೂಟರ್ನಲ್ಲಿ ಆ್ಯಡ್ ಮಾಡೋದು, ಔಟ್ಪುಟ್ ಅಂದರೆ ಅದರದ್ದು ಏನೈತಿ ಒಂದು ರಿಸಲ್ಟನ್ನು ಕೊಡೋದಾಗೈತಿ. ಅದು ಬಯೋಸ್ನಲ್ಲಿ ಯಾವ ಒಂದು ಅಂದರೆ ಸ್ಟೋರ್ದಲ್ಲಿ ಇಡಲಾಗುತ್ತದೆ ಅಂತ ಕೇಳಿದ್ದಾರೆ. ಅದಕ್ಕೆ ಏನಾಗ್ತೈತಿ ಆಪ್ಷನ್ಸ್ ಏನಾಗ್ತೈತಿ? Options 2 EPROM. Question number 98, choose the correct order of data hierarchy. ಅಂದರೆ ಇಲ್ಲೊಂದು ಡೇಟಾ ಏನೈತಿ ಕರೆಕ್ಟ್ ಆರ್ಡರ್ ಕೊಟ್ಟಾರ, ಅಂದರೆ ಇಲ್ಲಿ ಹಿಂದೆ ಮುಂದೆ ಕೊಟ್ಟಾರ, ಅದನ್ನು ನಾವು ಕರೆಕ್ಟ್ ಆರ್ಡರ್ನಲ್ಲಿ ಜಾಯಿಂಟ್ ಮಾಡಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೈತಿ ಇದಕ್ಕೆ? Options 2 field record by database. Question number 99, shortcut key to delete a file permanently from pen drive without sending to it in recycle bin. ಅಂದರೆ ಇವಾಗ ಒಂದು ಏನೈತಿ ನಾವು ಒಂದು ಶಾರ್ಟ್ಕಟ್ ಕೀ ಯೂಸ್ ಮಾಡ್ತೀವಿ ಇವಾಗ, ಅಂದ್ರೆ ಪರ್ಮನೆಂಟ್ ಒಂದು ಏನೇ ಫೈಲ್ ಆಗಿರ್ಬೋದು, ಡಾಕ್ಯುಮೆಂಟ್ಸ್ ಏನೈತಿ ನಾವು ಡಿಲೀಟ್ ಮಾಡೋಕೆ ಏನು ಮಾಡ್ತೀವಿ, ಪರ್ಮನೆಂಟ್ ಒಂದು ಶಾರ್ಟ್ಕಟ್ ಕೀ ಯೂಸ್ ಮಾಡ್ತೀವಿ. ಆ ಶಾರ್ಟ್ಕಟ್ ಕೀ ಯಾವ್ದು ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಏನಾಗ್ತೈತಿ? ಆಪ್ಷನ್ 3 ಶಿಫ್ಟ್ ಪ್ಲಸ್ ಡಿಲೀಟ್ ಹೊಡೆದ್ರೆ ಏನಾಗ್ತೈತಿ, ಇದು ಪರ್ಮನೆಂಟ್ ಡಿಲೀಟ್ ಆಗ್ತೈತಿ. Question number 100. Which control panel is applet gives the information of computer? ಅಂದರೆ ಯಾವ ಒಂದು ಕಂಟ್ರೋಲ್ ಪ್ಯಾನಲ್ ಐತಿ ಅದು ಅಪ್ಲೇಟ್ ಅಂದರೆ ಅದು ಇನ್ಫಾರ್ಮೇಷನ್ ಕಂಪ್ಯೂಟರ್ಗೆ ಕೊಡ್ತೈತಿ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಏನಾಗ್ತೈತಿ? ಆಪ್ಷನ್ ಏನಾಗ್ತೈತಿ? ಸಿಸ್ಟಮ್ ಆ್ಯಂಡ್ ಸೆಕ್ಯೂರಿಟಿ ಇದೆ. ಸೊ ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.